ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ಮವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಪ್ರತಿಯೊಂದು ರಾಶಿಯವರು ಯಾವ ಕಾರಣಕ್ಕೋಸ್ಕರ ಇದೇ ರಾಶಿಯಲ್ಲಿ ಹುಟ್ಟುತ್ತಾರೆ, ಅವರ ಆಗಮ ಸಂಚಿತ ಪ್ರಾರಬ್ಧ ದೋಷಗಳೇನಿರ್ತಕ್ಕಂಥದ್ದಿರುತ್ತೆ, ನೀವು ಮಾಡ್ತಕ್ಕಂಥ ಮುಖ್ಯ ಕರ್ತವ್ಯಗಳಾದರೂ ಏನು, ಆ ಕರ್ತವ್ಯಗಳಿಂದ ನಿಮ್ಮ ಮಕ್ಕಳು ಹಾಗೆ ನಿಮ್ಮ ಮೊಮ್ಮಕ್ಕಳು ಹಾಗೆ ನಿಮ್ಮ ತಂದೆಯಿಂದ ಏನು ವಾಪಸ್ ಬಂದಿದೆ ನಿಮಗೆ, ನೀವು ಯಾವ ತಪ್ಪುಗಳನ್ನು ಮಾಡಲೇಬಾರ್ದು ಅಂತಕ್ಕಂಥ ಎಲ್ಲ ವಿಧಾನಗಳನ್ನು ನಿಮಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಅಪ್ ಟು ನಿಮಗೆ ಈಗಾಗಲೇ ಮೇಷ ವೃಷಭ ಇವತ್ತಿನ ದಿನ ಮಿಥುನ ರಾಶಿಯವರ ನಿಮ್ಮ ಹುಟ್ಟಿನ ಅರ್ಥ ಏನು, ಯಾಕೆ ಈ ಧರೆಗೆ ಬಂದ್ರಿ ನೀವು, ನಿಮ್ಮ ಕರ್ಮಾದಿಗಳೇನಕ್ಕಂತಕ್ಕಂಥದ್ದಿರುತ್ತೆ, ನೀವು ಜೀವನದಲ್ಲಿ ಸಾಧಿಸ್ತಕ್ಕಂಥ ಕೆಲಸಗಳಾದರೂ ಏನು, ಮಿಥುನ ರಾಶಿಯವರಾಗಿದ್ದಾಗ ನಿಮ್ಮಲ್ಲಿರ್ತಕ್ಕಂಥ ತತ್ವ ಯಾವುದು, ನಿಮ್ಮಲ್ಲಿನ ಬದಲಾವಣೆ ಅಂತ ಅನ್ಕೋಬೇಕಾಗ್ತದೆ. ನಿಜವಾಗ್ಲೂ ಇದು ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತು. ಸ್ನೇಹಿತರೆ ನೋಡಿ, ಮಿಥುನ ರಾಶಿಯಲ್ಲಿ ಹುಟ್ಟತಕ್ಕಂಥ, ಯಾಕೆ ಮಿಥುನ ರಾಶಿಯಲ್ಲಿ ಹುಟ್ಟುತ್ತಾರೆ? ಆ್ಯಕ್ಚುಲಿ ಮಿಥುನ ರಾಶಿ ಎಂಜಾಯ್ಮೆಂಟ್ ರಾಶಿ ಅಂತ ನೋಡೋದು. ನೀವು ಯಾರನ್ನಾದರೂ ಮಿಥುನ ರಾಶಿಯವ್ರನ್ನ ಕೇಳಿ, ಏ ಏನಾಯ ನೀನು ಯಾವಾಗಲೂ ಎಂಜಾಯ್ ಮಾಡ್ತಿದ್ದೆ, ಏಯ್ ನಾನು ಹುಟ್ಟಿರೋದೇ ಅದಕ್ಕೆ ಎಂಜಾಯ್ ಮಾಡಲಿಕ್ಕೆ. ಈ ಮಾತು ನೂರಕ್ಕೆ ನೂರು ಭಾಗ ಬರ್ತದೆ. ಮಿಥುನ ರಾಶಿ ಯಾವಾಗಲೂ ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು ಇರುತ್ತೆ, ಕ್ರಿಯೇಟಿವ್ ಮೈಂಡೆಡ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ, ಹಾಗೆ ಫ್ಲಕ್ಚುಯೇಟಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಯಾವುದೇ ಕಾರಣಕ್ಕೂ ಮಿಥುನ ರಾಶಿಯಲ್ಲಿ ತುಂಬ ಫ್ಲಕ್ಚುಯೇಟಿಂಗ್ ಜಾಸ್ತಿ ಇದೆ. ಬೇಕಾದಷ್ಟು ಪ್ರಯಾಣಗಳನ್ನು ಮಾಡೋಕ್ಕೆ ಸಿದ್ಧ, ಯಾವಾಗಲೂ ಕೂಡ ರನ್ನಿಂಗ್ ಕಂಡೀಷನ್ ಎಕ್ಸ ಅವ್ರಿಗೆ ಜೊತೆಗೆ ತುಂಬ ಒಂದು ಎಂಜಾಯ್ಮೆಂಟ್ ಮಾಡೋಕ್ಕೆ ತುಂಬ ಇಷ್ಟ ಇರ್ತಕ್ಕಂಥದ್ದು. ಅದು ಸರ್ವೇ ಸಾಮಾನ್ಯವಾಗಿ ಮಿಥುನ ರಾಶಿಯವ್ರದ್ದೆಲ್ಲ ಹೇಳ್ಬಿಟ್ಟಿದ್ದೀನಿ, ಹೇಗೇಗಿರುತ್ತೆ ಅವರ ಸ್ವಭಾವ ಹೇಗಿರ್ತಕ್ಕಂಥದ್ದು ಯಾವ ರೀತಿ ಅಂತ. ಒಂದು ವಿಚಾರ, ನೀವು ಹುಟ್ಟಿರ್ತಕ್ಕಂಥ ಅರ್ಥ ಆದರೂ ಏನು, ಯಾಕೆ ಎಂಜಾಯ್ಮೆಂಟ್ ಮಾಡೋಕ್ಕೆ ಹುಟ್ಟಿದ್ದೀರಾ? ಓಕೆ, ಎಕ್ಸಲೆಂಟ್, ನೀವು ಎಂಜಾಯ್ಮೆಂಟ್ ಮಾಡೋಕ್ಕೆ ಹುಟ್ಟಿದ್ದೀರಾ, ಅದು ಸತ್ಯವಾದ ಮಾತು. ಈ ಎಂಜಾಯ್ಮೆಂಟ್ ಮಾಡಬೇಕಾದ್ರೆ ನೀವು ಆಗಮ, ಸಂಚಿತ, ಪ್ರಾರಬ್ಧ ಇವೆಲ್ಲ ಆಡಾನಾಗ್ತಿರ್ತದೆ ಗೊತ್ತಾ ನಿಮಗೆ? ಸಂಚಿ ಆಗಮ ಅಂದರೆ ನೀವು ಮಾಡ್ತಕ್ಕಂಥ ಆಗಮ ಕೆಲಸ ಕಾರ್ಯಗಳು ಧಾರ್ಮಿಕವಾಗಿದೆಯೋ ಅಧರ್ಮವಾಗಿದೆಯೋ ಅದು ಸಂಚಿತಕ್ಕೆ ಹೋಗ್ತದೆ. ಸಂಚಿತನೂ ಮರ್ತಿದ್ದೀರಾ ನೀವು, ನಾನು ಮಾಡಿದ್ದೆ ತಪ್ಪು ಮಾಡಿದ್ದೆ ಅದನ್ನು ತಿದ್ಕೊಳ್ಳಿಲ್ಲ ಅಂದಾಗ ಪ್ರಾರಬ್ಧ ದೋಷಕ್ಕೆ ಹೋಗುತ್ತೆ. ಮುಂದೆ ನಿಜವಾಗ್ಲೂ ನಿಮಗೆ ಕಾದಿದೆ ಹಬ್ಬ ಹಂಡ್ರೆಡ್ ಪರ್ಸೆಂಟ್. ನೀವು ಕರೆಕ್ಟಾಗಿ ಧಾರ್ಮಿಕವಾಗಿದ್ದರೆ ಮಾತ್ರ ಮುಂದಿನ ಜನ್ಮ ನೀವು ಸುಖಮಯವಾಗಿ ಸಂತೋಷಮಯವಾಗಿ ಹಾಗೇ ಇರ್ತೀರ.
ಏನಾದರೂ ಸಮಸ್ಯೆ ಮಾಡಿಕೊಂಡ್ರೋ ನಿಜವಾಗ್ಲೂ ಒಬ್ಬ ತಾಯಿ ಮಗುವನ್ನು ಏರ್ಬೇಕಾದ್ರೆ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾಳೋ ಅಷ್ಟು ಕಷ್ಟಗಳು ಬರುತ್ತೆ. ಎಚ್ಚರಿಕೆ. ನಾನು ನಿಜವಾಗ್ಲೂ ಎದುರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಇದು ನಿಮ್ಮ ಹುಟ್ಟಿನ ಅರ್ಥ ಕೂಡ ಆಗ್ತದೆ. ಪ್ರತಿಯೊಂದು ನೋಡಿ, ಒಂದು ಐದು ಒಂಬತ್ತರ ತತ್ವಗಳನ್ನು ನೋಡಿ. ಒಂಬತ್ತು ನೀವು ಹುಟ್ಟಿರ್ತಕ್ಕಂಥ ಕಾರಣ ಆದರೂ ಏನು, ನೀವು ನಿಮ್ಮ ತಂದೆ ಹೇಗಿದ್ರು ಅಂತಕ್ಕಂಥದ್ದು ನಾವು ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡಿದಾಗ ಎಲ್ಲಾರ್ದು ಗುರುಗಳೇ ಹಾಗೆ ಇದ್ರ ಅಂತಕ್ಕಂಥದ್ದಿಲ್ಲ. ನೀವು ನಿಮ್ಮ ತಂದೆ ಧಾರ್ಮಿಕವಾಗಿದ್ದಾಗ ಮಾತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀರಾ. ನೀವು ಹಂಗಿದೆ, ನಮ್ಮ ತಂದೆ ಹಂಗಿದೆ ಗುರುಗಳೇ, not like that, ಅದಲ್ವೇ ಅಲ್ಲ. ನಿಜವಾಗ್ಲೂ ನಿಮ್ಮ ತಂದೆ ಧಾರ್ಮಿಕವಾಗಿದ್ದಾಗ, ರಾಜಕೀಯವಾಗಿದ್ದರು ಅಂತಲೂ ಅಂದ್ಕೊಳ್ಳೋಣ, ಇವೆಲ್ಲ ಕೆಲಸಗಳನ್ನು ಮಾಡಿದ್ದಾಗ, ಪೂರ್ವ ಪುಣ್ಯವಾಗಿ ಮಾಡಿದ್ದಾಗ ಮಾತ್ರ ನೀವು ಎಂಜಾಯಲ್ಲಿ ಹುಟ್ಟಿದ್ದೀರಿ. ನಿಮ್ಮ ಮಕ್ಕಳು, ನಿಮ್ಮ ಬುದ್ಧಿ ಎಲ್ಲ ಹುಟ್ಟಬೇಕು ಅಂದರೆ ನೀವು ಚೆನ್ನಾಗಿರ್ಬೇಕಾಗ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥ ಮಕ್ಕಳನ್ನು ನೋಡ್ಕೊಳ್ಳಿ, ಹುಟ್ಟಿರ್ತಕ್ಕಂಥ ಮಕ್ಕಳು ಅವರೂ ಕೂಡ ಲಕ್ಸುರಿಯಸ್ ಇರ್ತಕ್ಕಂಥ ಮಕ್ಕಳೇ ಆಗಿರ್ತಾರೆ. ಮೇಲಾಗಿ ಆ ಮಕ್ಕಳುಗಳು ಕೂಡ ವಿಪರೀತ ಹಠದ ಸ್ವಭಾವ, ಅವರಲ್ಲೂ ಕೂಡ ಫ್ಲಕ್ಚುಯೇಟಿಂಗ್ ಮೈಂಡ್ ಜಾಸ್ತಿ ಇರುತ್ತೆ. ಮಿಥುನ ರಾಶಿ ವಾಯುತತ್ವದ ರಾಶಿ ಅಲ್ವಾ, ಸಾರಿ, ಮಿಥುನ ರಾಶಿ ಭೂತತ್ವದ ರಾಶಿ, ಆದರೂ ಕೂಡ ಬದಲಾವಣೆಯನ್ನು ನೋಡ್ಬೋದು. ನೋಡಿ ವಾ ಹೇಗೆ ಅಂದರೆ ನೋಡಿ ಹೇಳಿ, ಮಿಥುನ ರಾಶಿನೂ ಕೂಡ ಒಂದು ನಾನು ಒಂದು ಮಿಸ್ಗೈಡ್ ಮಾಡಿದೆ, ಇದನ್ನು ಡಿಲೀಟ್ ಮಾಡಿ ನೀವು. ಮಿಥುನ ರಾಶಿಯವರು ವಾಯುತತ್ವ, ಹಾಗೆ ತುಲಾರಾಶಿ ಕೂಡ ವಾಯುತತ್ವ, ಹಾಗೆ ಕುಂಭರಾಶಿ ಕೂಡ ವಾಯುತತ್ವ. ಒನ್ ಫೈವ್ ನೈನ್ ಇವೆಲ್ಲ ವಿಚಾರಗಳನ್ನು ನೋಡಿದಾಗ ಒಂದು ಐದು ಒಂಬತ್ತರ ಸ್ಥಾನ ನಿಮ್ಮಲ್ಲಿ ಬದಲಾವಣೆ ಬಹಳ ಮುಖ್ಯ ಅಂತ ನೋಡ್ತೀವಿ. ನ್ಯಾಯಸಮ್ಮತವಾಗಿರ್ತಕ್ಕಂಥ ಬುದ್ಧಿ, ತಕ್ಕಡಿಗೆ ತೂಕ ಹಾಕ್ದಂಗೆ ಬೇರೆಯವ್ರಿಗೆ ಸಜೆಷನ್ ಕೊಡ್ತೀರಿ, ನಾನು ಸೂಪರಾಗಿ ಈ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಸಜೆಷನ್ ಕೊಡ್ತಕ್ಕಂಥ ಮನೋಧರ್ಮ, ನಿಮ್ಮ ಬುದ್ಧಿ ಧರ್ಮ ಕೂಡ ಇರ್ತಕ್ಕಂಥದ್ದಿರುತ್ತೆ. ನೀವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಕ್ರಿಯೇಟಿವ್ ಆಗಿ ಮಾಡ್ತೀರಿ ಅಂತ ಗೊತ್ತಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಿಥುನ ರಾಶಿಯವರು ನಿಜವಾಗ್ಲೂ ಒಂದು ರೀತಿಯಾಗಿ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯಕ್ತಿಗಳು, ಸಮಾಜ ಸೇವಕರು ಕೂಡ ನಾವು ನೋಡ್ತೀವಿ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಒಂದಲ್ಲ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥವ್ರು ಇರ್ತಾರೆ. ರಾಜಕೀಯವಾಗಿರ್ಬೋದು, ಇನ್ನು ಯಾವುದೇ ಕ್ಷೇತ್ರಗಳಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರಗಳಲ್ಲಿ ಒಂದು ಸಮಾಜ ಸೇವೆ ಅವ್ರದ್ದು ಪ್ರವೃತ್ತಿ ಇದ್ದೇ ಇರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಮಿಥುನ ರಾಶಿ ಹುಟ್ಟಿದ್ದೀರೋ ನಿಮ್ಮ ಪೂರ್ವಜನ್ಮದ ಒಂದು ಪುಣ್ಯದ ಫಲವಾಗಿ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀರಿ. ನಿಮ್ಮ ಕಾರ್ಯ ಸಹಿತವಾಗಿ ನಿಜವಾಗ್ಲೂ ನೀವು ಒಬ್ಬ ಯೋಧನಾಗಿ ಒಂದು ಸಾಧಿಸ್ತಕ್ಕಂಥದ್ದಿದೆ. ಆ ಯೋಧ ಅಂದರೆ ಸಮಾಜ ಸೇವೆಗೆ ಕಾರ್ಯಗಳಾಗಿರ್ತಕ್ಕಂಥದ್ದು, ಸಮಾಜ ಜನಗಳನ್ನು ಸೇವೆ ಮಾಡ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನೋಡ್ಕೊಂಬನ್ನಿ ಹೋಗಿ, ಮಿಥುನ ರಾಶಿಯವರು ಇದೇ ತತ್ವ ಇದ್ದೇ. ಈ ಮಿಥುನ ರಾಶಿಯವ್ರಿಗೆ ಸದಾ ಹಸನ್ಮುಖಿ ಆಗಿರ್ತಕ್ಕಂಥದ್ದು ಜಾಸ್ತಿ, ಮಾತು ಕಡಿಮೆ ಕೆಲಸ ಜಾಸ್ತಿ. ಹಾಗೆ ಮಾತು ಅತ್ಯಂತ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ಗನ್ನೊಡ್ದಕ್ಕಂತಕ್ಕಂಥ ಮಾತುಗಳು ಕೂಡ ನಾವು ನೋಡ್ತೀವಿ. ಮಾತು ಬಹಳ ಕಡಿಮೆ, ಆದರೆ ಮಾತಿಗೆ ನಿಂತ್ಕೊಡ್ತು ಅಂದರೆ ಇವ್ರನ್ನ ತಡಿತಕ್ಕಂಥ ವ್ಯಕ್ತಿಗಳೇ ಆಗೋದಿಲ್ಲ, ಸೋಲ್ಸೋಕ್ಕೆ ಆಗೋದಿಲ್ಲ. ಒಂದೇ ಒಂದು ನಾನು ಮೊದಲು ವಿಚಾರ ತಿಳಿಸ್ತಕ್ಕಂಥದ್ದು, ಹಲವಾರು ಯಾವ ಐದು ತಪ್ಪುಗಳನ್ನು ಜಾಸ್ತಿ ಮಾಡಬಾರ್ದು ನೀವು, ನಾನು ತಿಳಿಸ್ಕೊಡ್ತೇನೆ. ಆ ಐದು ತಪ್ಪುಗಳನ್ನು ನೀವೇನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ನಿಮಗೆ ನೀವೇ ಶತ್ರುಗಳು ಬರೆದಿಟ್ಕೊಳ್ಳಿ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಅವರಲ್ಲಿ ಒಂದು ಬಲವಾಗಿರ್ತಕ್ಕಂಥ ವ್ಯಕ್ತಿತ್ವ ಇದೆ. ಆ ವ್ಯಕ್ತಿತ್ವವನ್ನು ಸನ್ಮಾರ್ಗವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಿಮ್ಮ ಸೌಲ್ನ ಯಾರು ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ. ನಾನು ಕೇಳ್ತೀನಿ ಕೇಳಿ, ಮಿಥುನ ರಾಶಿಯವ್ರನ್ನ ನೆವರ್, ಸಾಧ್ಯನೇ ಇಲ್ಲ. ಯಾಕೆಂದರೆ ಅವರು ಗೌಪ್ಯವಾಗಿರ್ತಕ್ಕಂಥ ಮನೋಧರ್ಮದವರು ಅಂತ ನಾನು ನೋಡಿದ್ವಿ. It's not find out. ಒಂದು ರೀತಿಯಾಗಿ ಒಬ್ಬರ ಹತ್ರ ಇದ್ದರೆ ಇನ್ನೊಂದು ರೀತಿಯಾಗಿ ಒಬ್ಬರ ಹತ್ರ ಇರ್ತಾರೆ, ಅದನ್ನ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಮೇಲಾಗಿ ಏನಾದರೂ ನೀವು ಗುಟ್ಟಿನ ವಿಚಾರ ಮಿಥುನ ರಾಶಿಯವ್ರಿಗೆ ಹೇಳಿದ್ರೆ ಅವರ ನಮ್ಮ ಅಪ್ರಾಣಗೂ ಇಟ್ಕೊಳ್ಳೋದಿಲ್ಲ. ಆಯ್ತು ಸರ್, ಸ್ಪ್ರೆಡ್ ಮಾಡಲೇಬೇಕು, ಯಾರಿಗಾದರೂ ಒಬ್ಬರು ಆತ್ಮೀಯರಿಗೆ ಹೇಳಲೇಬೇಕು. ಈ ವಿಚಾರ ಸ್ವಲ್ಪ ನೆಗೆಟಿವ್ಸ್ ಜಾಸ್ತಿ ತಂದುಕೊಡುತ್ತೆ. ಇನ್ನು ಹಲವಾರು ಆ ನ್ಯೂನತೆಗಳು ಯಾವ ರೀತಿ ಇರುತ್ತೆ, ಮಿಥುನ ರಾಶಿಯವರಿಗೆ ಬದಲಾವಣೆಯನ್ನು ಮಾಡಿಕೊಂಡ್ರೆ ನಿಮ್ಮ ಲೈಫ್ ಲಾಂಗ್ ಹೇಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದು ವಿಚಾರ ನೋಡ್ಕೊಳ್ಳಿ, ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ, ಹೌದಲ್ವೋ? ಖಂಡಿತವಾಗಿ ಇದ್ದೇ ಇರ್ತಕ್ಕಂಥದ್ದಿರುತ್ತೆ, ಡಿಫ್ರೆನ್ಸ್ ಜಾಸ್ತಿ ಬರ್ತದೆ. ಕೆಲವೊಂದು ವರ್ಷಗಳ ಕಾಲ ನಿಮಗೆ ವೈವಾಹಿಕ ಜೀವನದಲ್ಲಿ ಸುಖ ಶಾಂತಿ ಇರೋದಿಲ್ಲ, ಇಲ್ಲ ಸಪರೇಷನಲ್ಲಿ ಇರ್ತೀರಿ. ಕೆಲಸದ ನಿಮಿತ್ತ ಒಂದು ಕಡೆ ಒಬ್ಬರು ಬೇರೆ ಇದ್ದರೆ ಇನ್ನೊಂದು ಕಡೆ ಒಬ್ಬರು ಬೇರೆ ಇರ್ತಕ್ಕಂಥದ್ದು ನಾನು ನೋಡಿದ್ದೇನೆ ಬೇಕಾದಷ್ಟು. ಮಿಥುನ ರಾಶಿಯವ್ರದ ಮ್ಯಾಕ್ಸಿಮಮ್ ಅದೇ ಥರ ಇರ್ತಕ್ಕಂಥದ್ದು ಇರುತ್ತೆ. ಅತಿಯಾದಂಥ ಜ್ಞಾನವೇ ನಿಮಗೆ ಮುಳ್ಳಾಗ್ತದೆ ಮ್ಯಾಕ್ಸಿಮಮ್. ಯಾಕೆ ಏಳು ಮತ್ತು ಹತ್ತರ ಅಧಿಪತಿ ಯಾರು? ಗುರು. ಕೇಂದ್ರಾಧಿಪತಿ ದೋಷ ಅಂತ ನೋಡಿದ್ವಿ. ನಿಮ್ಮ ಅತಿಯಾದಂಥ ಬುದ್ಧಿವಂತಿಕೆ, ಅತಿಯಾದಂಥ ಜ್ಞಾನದಿಂದ ನಿಮಗೆ ಮುಳ್ಳಾಗ್ತದೆ. ಹಾಗಾದರೆ ನೀವು ಹುಟ್ಟಿರ್ತಕ್ಕಂಥ ಕಾರಣ ತಿಳ್ಕೊಂಡ್ರಿ ಮ್ಯಾಕ್ಸಿಮಮ್. ಇಲ್ಲಿ ನ್ಯೂನತೆಗಳು ಪಟ್ಟಿ ಮಾಡಿದಾಗ ಮುಂದೆ ಬರ್ತಕ್ಕಂಥ ಜನ್ಮ ನಾವು ಯಾವ ರೀತಿ ಸುಖವಾಗಿರಬಹುದು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ನೋಡಿ, ಮಿಥುನ ರಾಶಿಯವರಿಗೆ ಮೊದಲನೇ ವಿಚಾರ, ನಿಮ್ಮ ಜೀವನದಲ್ಲಿ ನೀವು ಸುಖ ಶಾಂತಿ ಸಮೃದ್ಧಿ ಲೈಫ್ ಲಾಂಗ್ ಎಂಜಾಯ್ಮೆಂಟ್ ಮಾಡಬೇಕು ಅಂದರೆ ನೀವು ಮೊದಲು ಕಡಿಮೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಅಹಂ. ಇದು ಮೋಸ್ಟ್ ಇಂಪಾರ್ಟೆಂಟ್. ಮಾತು ಬಹಳ ಕ್ರೂರವಾಗಿರ್ತಕ್ಕಂಥ ಮಾತುಗಳಿರುತ್ತೆ. ಈ ಅಹಮ್ಮನ್ನು ನೀವು ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನಿಮ್ಮಂಥ ಉತ್ಕೃಷ್ಟವಾಗಿರ್ತಕ್ಕಂಥ ವ್ಯಕ್ತಿಗಳಿಲ್ಲ. ಅದೇ ರೀತಿಯಾಗಿ ಯಾವುದೇ ಮಾತುಗಳನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಅರ್ಧಬರ್ಧ ಮಾತ್ರ ಕೇಳಿಸ್ಕೋಬೇಡಿ. ನನಗೆಲ್ಲ ಗೊತ್ತು ಅಂತಕ್ಕಂಥ ಮನೋಧರ್ಮವನ್ನು ಬಿಡಿ. ಯಾರಾದರೂ ಸರಿಯಾಗಿ ನಿಮ್ಗೆ ಏನಾದರೂ ಒಂದು ಬುದ್ಧಿವಾದ ಹೇಳ್ತಿದ್ದಾರೆ ಅಂದರೆ you must listen the word ಅಂತ ಹೇಳಿದ್ವಿ. ಆ ಮಾತುಗಳನ್ನು ಸರಿಯಾಗಿ ಕೇಳಿಸ್ಕೊಂಡ್ರೆ ಮಾತ್ರ ನಿಮಗೆ ಪ್ರಶಸ್ತವಾಗಿರ್ತಕ್ಕಂಥ ಕಾಲ ಸಿಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ. ಇದು ಎರಡನೇ ಲೂಪ್ ಲೂಪ್ ಹೋಲ್ಸ್ ಅಂತ ನೋಡಿ. ಅದೇ ಮೂರನೇದಾಗಿ ಸುಲಭವಾಗಿ ಬೇಸರ ಮಾಡ್ಕೊಳ್ತಕ್ಕಂಥದ್ದು, ಇದು ನಿಮ್ಮ ಪ್ರವೃತ್ತಿ, ನಾವೇನು ಮಾಡಲಿಕ್ಕಾಗಲ್ಲ, ಇದನ್ನು ನೀವು ಬಿಡಬೇಕಾಗುತ್ತೆ. ನಿಮ್ಮಲ್ಲಿ ಏನು ತಪ್ಪಿದೆ ನಾನು ಸರಿ ಮಾಡಿಕೊಂಡು ಹ್ಯಾಪಿಯಾಗಿರಬೇಕು ಅಂತಕ್ಕಂಥದ್ದು ಜ್ಯೋತಿಷ್ಯದ ತತ್ವ. ನಾನು ಬೈಕೊಂಡ್ರೆ ಪ್ರಯೋಜನ ಇಲ್ಲ. ನೀವು ಮ್ಯಾಕ್ಸಿಮಮ್ ನೀವು ಈ ರೀತಿಯಾದಂಥ ಬೇ ಇದ್ದಕ್ಕಿದ್ದಾಗೆ ಬೇಸರ ಮಾಡ್ಕೊಳ್ತಕ್ಕಂಥದ್ದು ಬಿಡಬೇಕಾಗ್ತದೆ. ಅದು ನಿಮಗೆ ಶೋಭೆಯನ್ನು ತರೋದಿಲ್ಲ. ಹಾಗೆ ಮುಖ್ಯವಾಗಿ ಸುಳ್ಳುಗಳನ್ನು ಹೇಳ್ತಕ್ಕಂಥದ್ದು ಕಡಿಮೆ ಮಾಡಿ. ಇದು ನಿಮ್ಮ ಜೀವನಕ್ಕೆ ದೊಡ್ಡ ಶಾಪ ಆಗ್ತದೆ. ನಿಮ್ಮ ಸಾಂಸಾರಿಕ ಜೀವನ ಆಗಿರ್ಬೋದು, ನಿಮ್ಮ ಕೆಲಸ ಕ್ಷೇತ್ರಗಳಲ್ಲಾಗಿರ್ಬೋದು, ಸಾರ್ವಜನಿಕ ಕ್ಷೇತ್ರಗಳಲ್ಲಿದ್ದೀರಾ, ಏನಾದರೂ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡಿದ್ರಿ ಮಿಥುನ ರಾಶಿಯವರು ಮ್ಯಾಕ್ಸಿಮಮ್ ಬೆಳೆಯೋಕ್ಕಾಗದೇ ಇಲ್ಲ, ಇದು ಶತಸಿದ್ಧ. ಹಾಗೆ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಪರಸ್ತ್ರೀ ಪರಪುರುಷ ಈ ವ್ಯಾಮೋಹಗಳನ್ನು ಬಿಡಬೇಕಾಗ್ತದೆ. ಇದು ನಿಮಗೆ ಅತ್ಯಂತವಾಗಿರ್ತಕ್ಕಂಥ ಘೋರ ಸಮಸ್ಯೆಯನ್ನು ತಂದುಕೊಡೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ life hundred percent utter flop ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಈ ಐದು ತತ್ವಗಳನ್ನು ನಿಮ್ಮ ಜಿ ಹಲವಾರು ತತ್ವಗಳಿದೆ, ಮುಖ್ಯವಾಗಿ ಐದು ತತ್ವಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಿದ್ದೆ ಆದಲ್ಲಿ ಅತ್ಯಂತ ಶುಭ ಕಾಲ, ಯಾವುದೇ ಕಾರಣಕ್ಕೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೆಟ್ಟ ಕಾಲ ಬರೋದೇ ಇಲ್ಲ. ಅದರಲ್ಲೂ ವಿಶೇಷವಾಗಿರ್ತಕ್ಕಂಥ ಶುಭ ಕಾಲ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ತತ್ವ ಈಗಾಗಲೇ ಬೇಕಾದಷ್ಟು ನಾನು ಮಿಥುನ ರಾಶಿಯವರದ್ದು ಹೇಳಿದ್ದೇನೆ, ನೋಡ್ಕೊಳ್ಳಿ. ನಮ್ಮ ವಿಡಿಯೋಸ್ ಇದೆ, ಮಿಥುನ ರಾಶಿ ಸ್ವಭಾವ, ಹಾಗೆ ಮಿಥುನ ರಾಶಿಯು ಯಾರಿಗೆ ಅಭಿವೃದ್ಧಿ ಬರ್ತದಕ್ಕಂಥದ್ದಿರುತ್ತೆ ನಮ್ಮ ವಿಡಿಯೋದಲ್ಲಿ ನೋಡ್ಕೋಬೋದು. ಆದರೆ ಈ ಐದು ತಪ್ಪುಗಳನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಶುಭ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.